ಸರ್ಕಾರ ನಿಮ್ಮದೇ ಇದೆಯಲ್ಲ, ನೀವೇ ತನಿಖಾ ಸಂಸ್ಥೆ ಮಾಡ್ತಿದ್ದೀರಲ್ಲ. ಸೊ ಇಂಟರ್ಪೋಲ್ ಇದೆ, ಮತ್ತೊಂದಿದೆ, ಸಂಸ್ಥೆಗಳು, ನಾನಾ ಸಂಸ್ಥೆಗಳಿದೆ. ಅವ್ರು ಕರ್ತರಂಥ ವ್ಯವಸ್ಥೆಗೆ ಅಥವಾ ಅರೆಸ್ಟ್ ಮಾಡ್ತಕ್ಕಂಥ ವ್ಯವಸ್ಥೆಗೆ ಅಥವಾ ನೀವು ತನಿಖೆಯನ್ನು ಮಾಡೋಂಥ ವ್ಯವಸ್ಥೆಗೆ. ಎಸ್ ಐ ಟಿನವರು ಸಂತ್ರಸ್ತೆಯರಿಗೆ ನೀವು ಯಾರು ಹೆದರ್ಬೇಕಾಗಿಲ್ಲ, ಸರ್ಕಾರ will take care of it ಅಂತೇಳಿ. ಅಂದರೆ ಅಪರಾಧ ಮಾಡಿರ್ತಕ್ಕಂಥದ್ದು ಒಂದು ಸೈಡ್ ಆದರೆ ಅದನ್ನು ಹಂಚಿರ್ತಕ್ಕಂಥದ್ದು ಕೂಡ ಅದಕ್ಕಿಂತಲೂ ದೊಡ್ಡ ಅಪರಾಧ. ಮತ್ತಿನ್ನೆಂಥ ತನಿಖೆ ನೀವು ಮಾಡ್ತಿರೋದು? ನಿಮಗೆ ಬೇಕಾದವ್ರನ್ನ ಯಾರೋ ದೇವರಾಜೇಗೌಡನ ಹಿಡ್ಕೋ, ಅವನ ಕಡೆ ಏನಾದರೂ ಇದ್ದರೆ ಅವನು ಅದನ್ನು ವಶಪಡಿಸ್ಕೊಳ್ಳೋಕ್ಕೋಸ್ಕರನೋ ನೀವು ಬರೀ ಇದನ್ನೇ ಮಾಡ್ತಿದ್ದೀರ ಹೊರತು ಅವ್ನು ಕಾರ್ತಿಕ ಯಾಕೆ ಇದುವರೆಗೂ ನೀವು ಇದು ಮಾಡಿಲ್ಲ? ನಾನು ಕೂಡ ಒತ್ತಾಯ ಮಾಡ್ತೀನಿ ಇದೇ ಸಂದರ್ಭದಲ್ಲಿ, ನೀವು ಮಾಡ್ತಾ ಇರ್ತಕ್ಕಂಥ ಎಸ್ ಐ ಟಿ ತನಿಖೆ ಯಾವುದೋ ಜಾಡಿ ಹಿಡಿತಾ ಇದೆ, ಯಾರನ್ನೋ ಮಿಸ್ಗೈಡ್ ಮಾಡ್ತಾ ಇದೆ, ಯಾರನ್ನೋ ಸಂತೃಪ್ತಿ ಪಡಿಸ್ತಾ ಇದೆ ಅಂತ ಹೇಳಿ ಭಾಳಷ್ಟು ಜನಕ್ಕೆ ಗೊತ್ತಾಗುತ್ತೆ. ಅದರಲ್ಲಿ ಆ ಸಿ ಬಿ ಐಗೆ ವಹಿಸಿದಾಗ ಯಾರೋ ನಮ್ಮ ಕುಮಾರಣ್ಣ ಹೇಳಿದ್ರು, ತಿಮಿಂಗಲ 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 ಅದು ಈಚೆ ಬರುತ್ತೆ, ಬೀದಿಲಿ ಒದ್ದಾಡುತ್ತೆ. ಯಾವುದೇ ವ್ಯಕ್ತಿ ಆಗಿರಲಿ, ಈ ಕಡೆ ತಿಮಿಂಗಲ ಆಗಲಿ, ಆ ಕಡೆ ಪ್ರಜ್ವಲ್ ರೇವಣ್ಣ ಆಗಲಿ, ಯಾರಾದರೂ ಆಗಿರಲಿ. ಕರ್ನಾಟಕ ಪೊಲೀಸ್ ಮೇಲೆ ನಂಬಿಕೆ ಇರೋ ಪ್ರಶ್ನೆ ಅಲ್ಲ, ಕರ್ನಾಟಕ ಪೊಲೀಸರನ್ನೇ ದಿಕ್ಕು ತಪ್ಪಿಸ್ತಾ ಇದ್ದೀರಿ ಸರ್ಕಾರದವರು ಇರ್ತಕ್ಕಂಥ ಕೆಲವರು. ಅವಕಾಶ ಕೊಡೋದ್ರ ಬದಲು ಸಿ ಬಿ ಐಗೆ ವಹಿಸಿ ಅವ್ರು ಮಾಡ್ಕೋತಾರೆ. ಬಿ ಜೆ ಪಿ ರಾಜ್ಯಾಧ್ಯಕ್ಷರು ಹೇಳಿದ್ದಾರೆ, ಹಿರಿಯ ನಾಯಕರಾದಂಥ ಯಡಿಯೂರಪ್ಪನವ್ರು ಹೇಳಿದ್ದಾರೆ. ಪೂರ್ತಿ ಬಾಯ್ಬಿಟ್ಟು ಹೇಳಿದ್ರೆ ನಮ್ಗೆ ಅರ್ಥ ಆಗ್ತದೆ, ಒಗಟಾಗೆಲ್ಲ ಮಾತಾಡಿದ್ರೆ ನಮ್ಗೆ ಅರ್ಥ ಆಗಲ್ಲ. ನಾವು ತುಂಬ ನುರಿತವ್ರೇನಲ್ಲ, ಅಲ್ಪ ಸ್ವಲ್ಪ ತಿಳಿದವ್ರು ರಾಜಕಾರಣದಲ್ಲಿ. ಹಾಗಾಗಿ ಏನಿವತ್ತಿನ ರಾಜ್ಯದ ಏನು ಪ್ರಮುಖ ಚರ್ಚಾ ವಿಚಾರ ಏನಿದೆ ಆ ಬಗ್ಗೆ ನೀವೆಲ್ಲ ಹೇಳ್ತಿರೋದು ನಿಜ. ಆದರೆ ಏನು ತನಿಖಾ ಸಂಸ್ಥೆ ಏನು ಮಾಡಿದ್ದಾರೆ ಎಸ್ ಐ ಟಿ, ಯಾವ ರೀತಿ ಅದು ಅದರ ತನಿಖೆ ದಾರಿ ಜಾಡು ಗೊತ್ತಾಗ್ತದೆ. ಆ ಹೋಗ್ತಾ ಇರ್ತಕ್ಕಂಥ ದಾರಿ ಅಥವಾ ಜಾಡು ಅಂತ ನಾವು ಕರಿತೇವೆ, ಅದು ಸರಿಯಾದ ದಾರಿನಲ್ಲಿ ಹೋಗ್ತಾ ಇಲ್ಲ. ಎರಡೂ ಕಡೆ ಈಗ ಯಾರೋ ಅಪರಾಧಿ ಮಾಡಿರ್ತಕ್ಕಂಥವನು ಏನು ನಿಜವಾಗ್ಲೂ ಮಾಡಿರೋದೇ ಆದರೆ ವಿದೇಶದಲ್ಲಿದ್ದಾನೆ, ಅವನು ಹಾಗೆ ಅವನು ಹೀಗೆ ಎಲ್ಲ ಮಾತಾಡ್ತಾರೆ. ಅದು ಮಾತಾಡೋದ್ರ ಬದಲು ಸರ್ಕಾರ ನಿಮ್ಮದೇ ಇದೆಯಲ್ಲ, ನೀವೇ ತನಿಖಾ ಸಂಸ್ಥೆ ಮಾಡ್ತಿದ್ದೀರಲ್ಲ. ಸೊ ಇಂಟರ್ಪೋಲ್ ಇದೆ, ಮತ್ತೊಂದಿದೆ, ಸಂಸ್ಥೆಗಳು, ನಾನಾ ಸಂಸ್ಥೆಗಳಿದೆ. ಅವ್ರು ಕರ್ತರಂಥ ವ್ಯವಸ್ಥೆಗೆ ಅಥವಾ ಅರೆಸ್ಟ್ ಮಾಡ್ತಕ್ಕಂಥ ವ್ಯವಸ್ಥೆಗೆ ಅಥವಾ ನೀವು ತನಿಖೆಯನ್ನು ಮಾಡೋಂಥ ವ್ಯವಸ್ಥೆಗೆ. ಆಮೇಲೆ ಮೊನ್ನೆ ಏನೋ ಒಂದು ಸ್ಟೇಟ್ಮೆಂಟ್ ಕೊಟ್ರಿ, ಎಸ್ ಐ ಟಿನವರು ಸಂತ್ರಸ್ತೆಯರಿಗೆ ನೀವು ಯಾರು ಹೆದರ್ಬೇಕಾಗಿಲ್ಲ, ಸರ್ಕಾರ will take care of it ಅಂತೇಳಿ. ಆ ಬಗ್ಗೆ ನೀವು ಯಾರು ಏನೂ ಮಾಡ್ತಾ ಇಲ್ಲ. ಜೊತೆಗೆ ನಾನು ಹೇಳೋದೇನು ಅಂತಂದರೆ, ಅಪರಾಧ ಮಾಡಿರ್ತಕ್ಕಂಥದ್ದು ಒಂದು ಸೈಡ್ ಆದರೆ ಅದನ್ನು ಹಂಚಿರ್ತಕ್ಕಂಥದ್ದು ಕೂಡ ಅದಕ್ಕಿಂತಲೂ ದೊಡ್ಡ ಅಪರಾಧ. ಈ ಕಡೆ ನೀವು ಯಾರು ಗಮನ ಹರಿಸ್ತಾ ಇಲ್ಲ ಅಂತೇಳಿ ನಾನು ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೇನೆ. ಎರಡೂ side, both the side we you have to enquire ಅಂತೇಳಿ. ನೀವು ವಿಚಾರಣೆ ವಿಚಾರಣೆ ಅಂತೇಳಿ ಯಾವುದೋ ನಿಮಗೆ ಬಂದಿದ್ದನ್ನ ಬೇಕಾದವ್ರನ್ನ ಅರೆಸ್ಟ್ ಮಾಡೋದು, ಬೇಡವಾದವ್ರನ್ನ ಬಿಡೋದು, ಇದೆಲ್ಲ ಸರಿಯಾದಂಥದ್ದಲ್ಲ. ಅದರ ಜೊತೆಗೆ ನೀವು ಇಷ್ಟೆಲ್ಲ ನೀವೆಲ್ಲ ನಿಮಗೆ ಬೇಕಾದಂಗೆ ಮಾಡಿಕೊಂಡು ನಿಮಗೆ ಬೇಕಾದಂಗೆ ತರ್ಕಕ್ಕೆ ಅವಕಾಶ ಕೊಡೋದ್ರ ಬದಲು ಸಿ ಬಿ ಐಗೆ ವಹಿಸಿ ಅವ್ರು ಮಾಡ್ಕೋತಾರೆ. ಬಿ ಜೆ ಪಿ ರಾಜ್ಯಾಧ್ಯಕ್ಷರು ಹೇಳಿದ್ದಾರೆ, ಹಿರಿಯ ನಾಯಕರಾದಂಥ ಯಡಿಯೂರಪ್ಪನವ್ರು ಹೇಳಿದ್ದಾರೆ, ಗೊತ್ತಾಯ್ತಾ? ಮೊನ್ನೆ ನಮ್ಮ ಕುಮಾರಣ್ಣವ್ರು ಹೇಳಿದ್ದಾರೆ, ಹೌದು ನೀವು ಸಿ ಬಿ ಐ ಕೊಟ್ಬಿಡಿ, ಅವ್ರು ಕರೆಕ್ಟಾಗಿ ನೋಡ್ಕೋತಾರೆ, ನಿಮ್ಗಿಂತಲೂ ಕರೆಕ್ಟಾಗಿ ಹ್ಯಾಂಡಲ್ ಮಾಡ್ತಾರೆ. ಸರ್ಕಾರ ಸಂತ್ರಸ್ತೆಯರ ಬಗ್ಗೆ ಮಾತಾಡಿದ್ದೀರೇ ಹೊರತು ಆ ಬಗ್ಗೆ ಯಾರು ಏನು ಕ್ರಮನೇ ತಗೊಂಡಿಲ್ಲ. ಏನು ಕ್ರಮ ತಗೊಂಡಿದ್ದೀರಿ? ಆಮೇಲೆ ಏನು ಈ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ ವಿಡಿಯೋಸು ಇದನ್ನೆಲ್ಲ, ಅವ್ರುಗಳ ಬಗ್ಗೆ ಅವ್ರೇನಾದರೂ ಹಿಡಿಯೋದ್ರ ಬಗ್ಗೆ ಏನಾದರೂ ಕ್ರಮ ವಹಿಸಿದ್ದೀರೇನು? ಮತ್ತು ಯಾಕೆ ವಹಿಸಿಲ್ಲ? ಮತ್ತಿನ್ನೆಂಥ ತನಿಖೆ ನೀವು ಮಾಡ್ತಿರೋದು? ನಿಮಗೆ ಬೇಕಾದವ್ರನ್ನ ಯಾರೋ ದೇವರಾಜೇಗೌಡನ ಹಿಡ್ಕೋ, ಅವನ ಕಡೆ ಏನಾದರೂ ಇದ್ದರೆ ಅವನು ಅದನ್ನು ವಶಪಡಿಸ್ಕೊಳ್ಳೋಕ್ಕೋಸ್ಕರನೋ ನೀವು ಬರೀ ಇದನ್ನೇ ಮಾಡ್ತಿದ್ದೀರ ಹೊರತು ಅವ್ನು ಕಾರ್ತಿಕ ಯಾಕೆ ಇದುವರೆಗೂ ನೀವು ಇದು ಮಾಡಿಲ್ಲ? ಅವನೇ ತಾನೇ ಮೇಯ್ನ್ ಫಸ್ಟ್ ಪರ್ಸನ್ನು, ಯಾಕೆ ನೀವು ಅರೆಸ್ಟ್ ಮಾಡಲಿಲ್ಲ? ಸೊ ಹೀಗೆ ಭಾಳಷ್ಟು ನ್ಯೂನತೆಗಳು ಅದರಲ್ಲಿದೆ. ಹಾಗಾಗಿ ನಾನು ಕೂಡ ಒತ್ತಾಯ ಮಾಡ್ತೀನಿ ಇದೇ ಸಂದರ್ಭದಲ್ಲಿ, ನೀವು ಮಾಡ್ತಾ ಇರ್ತಕ್ಕಂಥ ಎಸ್ ಐ ಟಿ ತನಿಖೆ ಯಾವುದೋ ಜಾಡಿ ಹಿಡಿತಾ ಇದೆ, ಯಾರನ್ನೋ ಮಿಸ್ಗೈಡ್ ಮಾಡ್ತಾ ಇದೆ, ಯಾರನ್ನೋ ಸಂತೃಪ್ತಿ ಪಡಿಸ್ತಾ ಇದೆ ಅಂತ ಹೇಳಿ ಭಾಳಷ್ಟು ಜನಕ್ಕೆ ಗೊತ್ತಾಗುತ್ತೆ. ಅದರಲ್ಲಿ ಕಾಂಗ್ರೆಸ್ ಕಾಂಗ್ರೆಸ್ಸಿಗರು ಸುಮ್ಮ ಸುಮ್ಮನೆ ಏನೋ ಶಿವಕುಮಾರ್ ಮೇಲೆ ಬಿದ್ದ ತಕ್ಷಣ ಶಿವಕುಮಾರ್ ರಕ್ಷಣೆ ಮಾಡೋರ್ ಥರ ನಾಲ್ಕು ಜನ ಡಿಫೆಂಡ್ ಮಾಡ್ಕೊಳ್ಳೋಕ್ಕೆ ನಾಲ್ಕು ಜನ ಮಂತ್ರಿಗಳನ್ನೆಲ್ಲ ನೀವೆಲ್ಲ ಮಾಡ್ಕೋತಿದ್ದೀರಿ. ನಿನ್ನೆ ಒಂದು ಅಲಿಗೇಷನ್ ಬಂತು, ಶಿವಕುಮಾರ್ ಯಾರು ಇವನು ನಮ್ಮ ದೇವರಾಜೇಗೌಡರು advocate, I am also an advocate, ಏನೋ ಅವ್ರು ಹೇಳಿದ್ರು ನಾಲ್ಕು ಜನ ಮಂತ್ರಿಗಳನ್ನ ನೇಮಕ ಮಾಡಿದ್ದಾರೆ ಶಿವಕುಮಾರ್ನ ಇದನ್ನು ರಕ್ಷಣೆ ಮಾಡ್ಕೊಳ್ಳೋಕ್ಕೆ ಹಾಗೆ ಹೇಗೆ. ನಾನು ಆ ಥರ ಅಲಿಗೇಷನ್ ಮಾಡಲ್ಲ. ನೀವು ನಿಮ್ಮ ವ್ಯವಸ್ಥೆಗಳನ್ನೇ ರಕ್ಷಣೆ ಮಾಡ್ಕೊಳ್ಳೋಕ್ಕೋಸ್ಕರ ಮಂತ್ರಿಗಳ ಕೈಲಿ ಸ್ಟೇಟ್ಮೆಂಟ್ ಕೊಡಿಸ್ತೀರಿ. ಮಂತ್ರಿಗಳು ಡಿಫೆಂಡ್ ಮಾಡೋದು ಏನದು? ಅವ್ರ ಮಂತ್ರಿಗಳಿಗೆ ಅವ್ರವ್ರದ್ದೇ ಖಾತೆಗಳು ಬೇಕಾದಷ್ಟು ಕೆಲಸ ಇದೆ, ಅಲ್ಲೇ ಕೆಲಸ ಮಾಡಿದ್ರೆ ಸಾಕಾಗಿದೆ. ಇಲ್ಲಿ ಯಾರನ್ನೂ ಡಿಫೆಂಡ್ ಮಾಡಿಕೊಂಡು ಯಾವ ದಾರಿಗೆ ತರ್ತಾ ಇದ್ದೀರಿ? ಜನರನ್ನು ಯಾವ ರೀತಿ ನೀವೇ ದಾರಿ ತಪ್ಪಿಸ್ತಾ ಇದ್ದೀರಿ ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ. ನೀವು ತುಂಬ ನೀವು ತನಿಖೆ ಮಾಡೋದಾದರೆ ಯಾಕೆ ಸರಿಯಾದ ರೀತಿಲಿ ಮಾಡ್ತಾ ಇಲ್ಲ? ಯಾಕೆ ಸಿದ್ದರಾಮಯ್ಯನಿಗೆ ಆಡಳಿತ ನಡ್ಕೊಳ್ಳೋದು ನಡೆಸೋದನ್ನು ಹೇಳ್ಕೊಡ್ಬೇಕೇನು? ಎಂಬತ್ತ ಮೂರರಿಂದ ಅವರು ಶಾಸಕರಾಗಿರ್ತಕ್ಕಂಥವ್ರು, ಬೇಕಾದಷ್ಟು ಸರಿ ಮಂತ್ರಿಯಾಗಿರ್ತಕ್ಕಂಥವ್ರು, ಹದಿಮೂರು ಹದಿನಾಲ್ಕು ಬಾರಿ ಬಜೆಟ್ ಮಂಡನೆ ಮಾಡಿರ್ತಕ್ಕಂಥವ್ರು, ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥವ್ರು, ಗೊತ್ತಿದೆ, ಎಲ್ಲ ಗೊತ್ತಿದೆ. ಗೊತ್ತಿದ್ರೂ ಕೂಡ ಸರಿಯಾದ ರೀತಿಯಲ್ಲಿ ತನಿಖೆ ಮಾಡ್ತಾ ಇಲ್ಲ. ಹಾಗಾಗಿ ನಾನು ಮತ್ತೊಮ್ಮೆ ಹೇಳ್ತೀನಿ, ಈ ಮೂಲಕ ಮತ್ತೊಮ್ಮೆ ನಾನು ಸರ್ಕಾರ ಮತ್ತು ಏನು ಸಂಬಂಧಪಟ್ಟವರಿದ್ದಾರೆ, ನಾವು ತಕ್ಷಣ ನೀವು ವರ್ಗಾವಣೆ ಮಾಡಿ ಸಿ ಬಿ ಐಗೆ ಒಪ್ಪಿಸಿ, ಸರಿಯಾದ ತನಿಖೆ ಜಾಡು ಹಿಡಿಯುತ್ತೆ. ಶಿಕ್ಷೆ ಆಗಬೇಕಾದವ್ರಿಗೆ ಶಿಕ್ಷೆ ಆಗುತ್ತೆ, ಅದು ಯಾರಾದರೂ ಆಗಿರಲಿ. ನಿನ್ನೆ ಸನ್ಮಾನ್ಯ ದೇವೇಗೌಡರು ನಿನ್ನೆ ತಾನೇ ಮೊದಲನೇ ಬಾರಿ ಬಾಯ್ಬಿಟ್ಟಿದ್ದಾರೆ, ತಪ್ಪಿತಸ್ಥ ಯಾರೇ ಆದ್ರೂ ತಪ್ಪು ಮಾಡಿದ್ದವನಿಗೆ ಶಿಕ್ಷೆ ಆಗಲೇಬೇಕು, ಆಗಲಿ. ಅದರಂತೆ ಅದನ್ನು ಅದರಲ್ಲಿ ಸೇರ್ಕೊಂಡಿರ್ತಕ್ಕಂಥವ್ರು, ಅದನ್ನೆಲ್ಲ ಪ್ರಚಾರ ಮಾಡಿರ್ತಕ್ಕಂಥವ್ರು ಅವರನ್ನೂ ಕೂಡ ಸೇರಿಸಿ ಶಿಕ್ಷೆ ಬಳ ಶಿಕ್ಷೆಗೊಳಪಡಿಸಿದ್ರೆ ನಾನು ಸಂತೋಷ ಪಡ್ತೀನಿ. ಅದಕ್ಕೆ ನಮ್ಮದೇನು ಅಭ್ಯಂತರ ಇಲ್ಲ ಅಂತ ಹೇಳಿದ್ದಾರೆ. ನಾನು ಕೂಡ ಅದೇ ಮಾತನ್ನು ಒತ್ತಿ ಹೇಳಕ್ಕೆ ತಯಾರಿದ್ದೀನಿ.